ನಿಮ್ಮ ಕಾಲುಗಳ ಕೆಳಗೆ ನೀವು ಗಮನಿಸದೇ ಇರುವ ಒಂದು ರಹಸ್ಯ ಜಗತ್ತು ಕೆಲಸ ಮಾಡುತ್ತದೆ. ಮೇಲೆ ಕಾರುಗಳು ಓಡುತ್ತಿವೆ, ಬಿಲ್ಡಿಂಗುಗಳು ನಿಂತಿವೆ, ನಗರ ತನ್ನ ಜೀವನದಲ್ಲಿ ಬ್ಯುಸಿ. ಆದರೆ ಭೂಮಿಯ ಆಳದಲ್ಲಿ ಒಂದು ಮೌನ ದೈತ್ಯ ಕಲ್ಲು, ಮಣ್ಣು, ಪರ್ವತಗಳನ್ನೇ ಕತ್ತರಿಸುತ್ತಾ ರಸ್ತೆ ನಿರ್ಮಿಸುತ್ತಿದೆ. ಇದು ಪ್ರಾಣಿಯಲ್ಲ, ಇದು ರಾಕ್ಷಸವೂ ಅಲ್ಲ, ಇದು ಮಾನವನು ನಿರ್ಮಿಸಿದ ಅತ್ಯಂತ ಶಕ್ತಿಶಾಲಿ ಯಂತ್ರ, TBM, ಅಂದರೆ ಟನಲ್ ಬೋರಿಂಗ್ ಮಷೀನ್. ಒಂದು ಫುಟ್ಬಾಲ್ ಮೈದಾನದಷ್ಟು ಉದ್ದ, 10 ಆನೆಗಳಷ್ಟು ತೂಕ ಮತ್ತು ಕಲ್ಲನ್ನೂ ಬಿಸ್ಕೆಟ್ನಂತೆ ಪುಡಿಮಾಡುವ ಶಕ್ತಿ. ನೀವು ಇಂದು ಮೆಟ್ರೋದಲ್ಲಿ ಸುಲಭವಾಗಿ ಪ್ರಯಾಣ ಮಾಡ್ತಿದ್ರೆ ಅದರ ಹಿಂದೆ ಈ ದೈತ್ಯದ ಶ್ರಮ ಇದೆ. ಇವತ್ತು ಈ ವಿಡಿಯೋದಲ್ಲಿ ನಾವು ಒಳಗೆ ಇಳಿಯೋಣ, ಭೂಮಿಯೊಳಗಿನ ಈ ಅದ್ಭುತ ಯಂತ್ರದ ಅದೃಶ್ಯ ಲೋಕಕ್ಕೆ. TBM ಅಂದರೆ ಟನಲ್ ಬೋರಿಂಗ್ ಮಷೀನ್. ಇದು ಕೇವಲ ಒಂದು ಯಂತ್ರ ಅಲ್ಲ, ಇದು ಭೂಮಿಯೊಳಗೆ ಕೆಲಸ ಮಾಡುವ ಒಂದು ಚಲಿಸುವ ಫ್ಯಾಕ್ಟರಿ. ಈ ಯಂತ್ರದ ಉದ್ದ ಒಂದು ಫುಟ್ಬಾಲ್ ಮೈದಾನದಷ್ಟು ಹೆಚ್ಚು, ತೂಕ 10 ಆನೆಗಳಷ್ಟು ಹೆಚ್ಚು. TBMನ ಪ್ರತಿಯೊಂದು ಭಾಗಕ್ಕೂ ಒಂದು ವಿಶೇಷ ಕೆಲಸ ಇದೆ. ಮುಂಭಾಗದಲ್ಲಿರುವುದು ಅದರ ಹೃದಯ, ಕಟರ್ ಹೆಡ್. ಈ ಕಟರ್ ಹೆಡ್ ತಿರುಗಿದಾಗ ಘನವಾದ ಕಲ್ಲು, ಹಾರ್ಡ್ ರಾಕ್, ಪರ್ವತದ ಪದರಗಳನ್ನೇ ಬಿಸ್ಕೆಟ್ ತರಹ ತುಂಡು ತುಂಡು ಮಾಡುತ್ತದೆ. ಕಲ್ಲು ಮುರಿಯುತ್ತಾ ಹೋಗುತ್ತದೆ, TBM ಮುಂದೆ ಸಾಗುತ್ತಾ ಹೋಗುತ್ತದೆ ಮತ್ತು ಅದೇ ಕ್ಷಣದಲ್ಲಿ ಟನಲ್ ರೂಪುಗೊಳ್ಳುತ್ತದೆ. ಅಂದರೆ TBM ತೋಡುವುದೂ ಮಾಡುತ್ತದೆ ಮತ್ತು ನಿರ್ಮಿಸುವುದೂ ಮಾಡುತ್ತದೆ. ಇದಕ್ಕಾಗಿಯೇ TBM ಅನ್ನು ಮಾನವ ಇತಿಹಾಸದ ಅತ್ಯಂತ ಅದ್ಭುತ ಇಂಜಿನಿಯರಿಂಗ್ ಯಂತ್ರಗಳಲ್ಲಿ ಒಂದು ಎಂದು ಕರೆಯುತ್ತಾರೆ. ಇಷ್ಟು ದೊಡ್ಡ ಯಂತ್ರ ಭೂಮಿಯೊಳಗೆ ಮುಂದೆ ಹೇಗೆ ಸಾಗುತ್ತದೆ? TBM ಓಡಲ್ಲ, ಅದು ನಿಧಾನವಾಗಿ ಹಾದು ಹೋಗುತ್ತದೆ. ಒಂದು ಕಂಬಳಿ ಹುಳು ಹೇಗೆ ದೇಹವನ್ನು ಮಡಚಿ ಮುಂದೆ ಸರಿಯುತ್ತದೋ ಅದೇ ತತ್ವ. TBM ಹಿಂಭಾಗದಲ್ಲಿ ಶಕ್ತಿಶಾಲಿ ಹೈಡ್ರಾಲಿಕ್ ಜಾಕ್ಗಳಿರುತ್ತವೆ. ಈ ಜಾಕ್ಗಳು ಹಿಂದಿನ ಕಾಂಕ್ರೀಟ್ ರಿಂಗ್ಗಳ ಮೇಲೆ ಒತ್ತಿ ಯಂತ್ರವನ್ನು ಮಿಲಿಮೀಟರ್ ಮಿಲಿಮೀಟರ್ ಮುಂದಕ್ಕೆ ತಳ್ಳುತ್ತವೆ. ಮುಂಭಾಗದಲ್ಲಿ ಕಟರ್ ಹೆಡ್ ತಿರುಗುತ್ತಿರುತ್ತದೆ, ಕಲ್ಲು ಮುರಿಯುತ್ತಾ ಹೋಗುತ್ತದೆ ಮತ್ತು ಅದೇ ಕ್ಷಣದಲ್ಲಿ ಯಂತ್ರ ಮುಂದೆ ಜಾರುತ್ತದೆ.
ಮುರಿದ ಮಣ್ಣು ಮತ್ತು ಕಲ್ಲು ಎಲ್ಲಿಗೆ ಹೋಗುತ್ತದೆ? ಯಂತ್ರದ ಒಳಗೆ ಇರುವ ಸ್ಕ್ರೂ ಕನ್ವೇಯರ್ ಮೂಲಕ TBMನ ಹೊಟ್ಟೆಯಿಂದ ನಿರಂತರವಾಗಿ ಹೊರಬರುತ್ತದೆ. ಇದು ಒಂದೇ ಬಾರಿ ನಡೆಯುವ ಪ್ರಕ್ರಿಯೆಯಲ್ಲ, ಇದು ನಿಲ್ಲದೇ ನಡೆಯುವ ಸಿಸ್ಟಮ್. ಕತ್ತರಿಸುವುದು, ತಳ್ಳುವುದು, ಮಣ್ಣು ಹೊರಹಾಕುವುದು, ಮೂವರೂ ಒಂದೇ ಸಮಯದಲ್ಲಿ. ಇದಕ್ಕಾಗಿಯೇ TBM ಕೇವಲ ಒಂದು ಯಂತ್ರ ಅಲ್ಲ, ಇದು ಒಂದು ಜೀವಂತ ವ್ಯವಸ್ಥೆ. TBM ಕೇವಲ ಭೂಮಿಯನ್ನು ತೋಡುವ ಯಂತ್ರ ಅಲ್ಲ, ಇದು ಸಾಗುತ್ತಾ ಸಾಗುತ್ತಾ ಟನಲ್ ಅನ್ನು ನಿರ್ಮಿಸುವ ಯಂತ್ರವೂ ಹೌದು. ಯಂತ್ರ ಮುಂದೆ ಸಾಗುವ ಪ್ರತಿ ಮೀಟರಿಗೂ ಹಿಂದೆ ಒಂದು ಪೂರ್ಣ ಕಾಂಕ್ರೀಟ್ ಗೋಡೆ ರೂಪುಗೊಳ್ಳುತ್ತಾ ಹೋಗುತ್ತದೆ. ಈ ಕಾಂಕ್ರೀಟ್ ಗೋಡೆ ಒಂದೇ ಪೀಸಲ್ಲ, ಇದು ಅನೇಕ ದೊಡ್ಡ ಕಾಂಕ್ರೀಟ್ ಸೆಗ್ಮೆಂಟ್ಗಳಿಂದ ಮಾಡಲ್ಪಟ್ಟಿದೆ. ಈ ಸೆಗ್ಮೆಂಟ್ಗಳನ್ನು TBM ಒಳಗೇ ಇರುವ ರೋಬೋಟಿಕ್ ಆರ್ಮ್ ಒಂದೊಂದಾಗಿ ಎತ್ತಿ ಸರಿಸ್ಥಳದಲ್ಲಿ ಜೋಡಿಸುತ್ತದೆ. ಒಮ್ಮೆ ಎಲ್ಲಾ ಸೆಗ್ಮೆಂಟ್ಗಳು ವೃತ್ತಾಕಾರವಾಗಿ ಜೋಡಿಸಲ್ಪಟ್ಟಾಗ ಒಂದು ಪೂರ್ಣ ರಿಂಗ್ ರೆಡಿಯಾಗುತ್ತದೆ. ಈ ರಿಂಗ್ ಭೂಮಿಯ ಒತ್ತಡವನ್ನು ಹಿಡಿದುಕೊಳ್ಳುತ್ತದೆ, ನೀರನ್ನು ಒಳಗೆ ಬರದಂತೆ ತಡೆಯುತ್ತದೆ ಮತ್ತು ಟನಲ್ಗೆ ಶಾಶ್ವತ ಶಕ್ತಿ ನೀಡುತ್ತದೆ. TBM ಮುಂದೆ ಸರಿಯುತ್ತದೆ, ಹೊಸ ರಿಂಗ್ ನಿರ್ಮಾಣವಾಗುತ್ತದೆ, ಮತ್ತೆ ಮುಂದೆ. ಅಂದರೆ TBM ಹೋದ ಜಾಗದಲ್ಲಿ ಒಂದು ಸುರಕ್ಷಿತ, ಬಲಿಷ್ಠ ಕಾಂಕ್ರೀಟ್ ಟನಲ್ ಉಳಿಯುತ್ತದೆ. ಇದಕ್ಕಾಗಿಯೇ TBM ಅನ್ನು ಮೂವಿಂಗ್ ಟನಲ್ ಫ್ಯಾಕ್ಟರಿ ಎಂದು ಕರೆಯುತ್ತಾರೆ. TBM assemble ಆಗಿದೆ, ಎಲ್ಲ ಸಿಸ್ಟಮ್ಸ್ ರೆಡಿ. ಆದರೆ ಈಗ ಒಂದು ದೊಡ್ಡ ಪ್ರಶ್ನೆ, ಮೊದಲ ಪುಷ್ ಹೇಗೆ? ಯಾಕೆಂದರೆ ಆರಂಭದಲ್ಲಿ ಮುಂದೆ ಯಾವುದೇ ಟನಲ್ ಇಲ್ಲ. ಹಾಗಾದರೆ TBM ಒತ್ತೋದು ಯಾರಿಗೆ? ಇದಕ್ಕಾಗಿ ಭೂಮಿಯೊಳಗೆ ನಿರ್ಮಿಸಲಾಗುತ್ತದೆ ಒಂದು ಬಲಿಷ್ಠ ಟೆಂಪರರಿ ರಿಯಾಕ್ಷನ್ ವಾಲ್. ಈ ಗೋಡೆ ಮೇಲೆ ಹೈಡ್ರಾಲಿಕ್ ಜಾಕ್ಗಳು ಒತ್ತಿ TBM ತನ್ನ ಮೊದಲ ಹೆಜ್ಜೆ ಇಡುತ್ತದೆ. ಇದನ್ನೇ ಫಸ್ಟ್ ಪುಷ್ ಎಂದು ಕರೆಯುತ್ತಾರೆ. ಈ ಕ್ಷಣ ಪೂರ್ಣ ಪ್ರಾಜೆಕ್ಟ್ನಲ್ಲೇ ಅತ್ಯಂತ ಕ್ರಿಟಿಕಲ್ ಮೊಮೆಂಟ್. ಒಮ್ಮೆ TBM ಮುಂದೆ ಸರಿದರೆ ಮತ್ತೆ ಹಿಂದೆ ಹೋಗೋ ದಾರಿಯಿಲ್ಲ. ಆದರೆ ಇನ್ನೊಂದು ದೊಡ್ಡ ಸವಾಲಿದೆ. ಭೂಮಿಯೊಳಗೆ GPS ಕೆಲಸ ಮಾಡಲ್ಲ. ಹಾಗಾದರೆ TBM ನೇರವಾಗಿ ಹೋಗ್ತಿದೆಯಾ ಅಥವಾ ದಾರಿ ತಪ್ತಿದೆಯಾ? ಇದು ಹೇಗೆ ಗೊತ್ತಾಗುತ್ತದೆ? ಇಲ್ಲಿ ಕೆಲಸಕ್ಕೆ ಬರುತ್ತದೆ ಲೇಸರ್ ಗೈಡೆನ್ಸ್ ಸಿಸ್ಟಮ್. ಟನಲ್ ಹಿಂಭಾಗದಿಂದ ಒಂದು ಶಕ್ತಿಶಾಲಿ ಲೇಸರ್ ಬೀಮ್ ನಿರಂತರವಾಗಿ TBM ಒಳಗಿನ ಕಂಪ್ಯೂಟರ್ ಟಾರ್ಗೆಟ್ ಮೇಲೆ ಬೀಳುತ್ತದೆ.
ಈ ಲೇಸರ್ ಯಂತ್ರಕ್ಕೆ ಹೇಳುತ್ತದೆ, ನೀವು ಸರಿಯಾದ ದಾರಿಯಲ್ಲಿದ್ದೀರಾ ಅಥವಾ ಸ್ವಲ್ಪ ತಿರುಗಬೇಕಾ ಅನ್ನೋದನ್ನು. 1 ಮಿಲಿಮೀಟರ್ ತಪ್ಪಿದರೂ ಸಿಸ್ಟಮ್ ತಕ್ಷಣ ಅಲರ್ಟ್ ಕೊಡುತ್ತದೆ. ಯಾಕೆಂದರೆ ಭೂಮಿಯೊಳಗೆ ಸಣ್ಣ ತಪ್ಪು ಕೂಡ ಮೇಲೆ ದೊಡ್ಡ ಅಪಾಯವಾಗಬಹುದು. ಇದಕ್ಕಾಗಿಯೇ TBMನ ಪ್ರತಿಯೊಂದು ಚಲನವಲನ ಸೈನ್ಸ್, ಸೆನ್ಸರ್ಸ್ ಮತ್ತು ಪ್ರಿಸಿಷನ್ ಮೇಲೆ ನಿಂತಿದೆ. TBM ಮುಂದೆ ಸಾಗುತ್ತಿದೆ. ಕಲ್ಲು, ಮಣ್ಣು, ಮಣ್ಣಿನ ಪದರಗಳು ಕತ್ತರಿಸುತ್ತಿವೆ. ಆದರೆ ಇಲ್ಲಿ ಒಂದು ದೊಡ್ಡ ಅಪಾಯ ಅಡಗಿದೆ. ಭೂಮಿಯೊಳಗೆ ಮಣ್ಣು ಒಂದೇ ರೀತಿ ಇರೋದಿಲ್ಲ. ಕೆಲವು ಕಡೆ ಸಾಫ್ಟ್ ಸಾಯಿಲ್, ಕೆಲವು ಕಡೆ ಹಾರ್ಡ್ ರಾಕ್, ಇನ್ನು ಕೆಲವು ಕಡೆ ನೀರಿನಿಂದ ತುಂಬಿದ ಮಣ್ಣು. ಈ ಎಲ್ಲದಕ್ಕೂ ಒಂದು ಥಿಂಗ್ ಕಾಮನ್, ಪ್ರೆಷರ್. ಈ ಪ್ರೆಷರನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡದಿದ್ದರೆ ಒಂದೇ ಕ್ಷಣದಲ್ಲಿ ಟನಲ್ ಕುಸಿಯಬಹುದು. ಅದಕ್ಕಾಗಿಯೇ TBMನಲ್ಲಿ ಅತ್ಯಂತ ಕ್ರಿಟಿಕಲ್ ಟೆಕ್ನಾಲಜಿ ಬಳಕೆಯಾಗುತ್ತದೆ, EPB, ಅಂದರೆ ಅರ್ತ್ ಪ್ರೆಷರ್ ಬ್ಯಾಲೆನ್ಸ್. ಇಲ್ಲಿ ಕತ್ತರಿಸಿದ ಮಣ್ಣನ್ನು ಫೋಮ್ ಜೊತೆ ಮಿಕ್ಸ್ ಮಾಡಿ ಒಂದು ದಪ್ಪ ಪೇಸ್ಟ್ ಆಗಿ ಮಾಡಲಾಗುತ್ತದೆ. ಈ ಪೇಸ್ಟ್ ಭೂಮಿಯ ಒಳಗಿನ ಒತ್ತಡಕ್ಕೆ ಸಮಾನ ಒತ್ತಡ ನೀಡುತ್ತದೆ. ಅಂದರೆ ಭೂಮಿ ಹೊರಗಿಂದ ಒತ್ತುತ್ತದೆ, TBM ಒಳಗಿಂದ ಒತ್ತಡ ಕೊಡುತ್ತದೆ. ಎರಡೂ ಸಮ. ಈ ಬ್ಯಾಲೆನ್ಸ್ ಸ್ವಲ್ಪವೂ ತಪ್ಪಿದರೆ ನೀರು ಒಳಗೆ ನುಗ್ಗಬಹುದು, ಮಣ್ಣು ಕುಸಿಯಬಹುದು, ಮೇಲಿನ ರಸ್ತೆ, ಬಿಲ್ಡಿಂಗ್ಗಳು ಕುಸಿಯುವ ಸಾಧ್ಯತೆಯಿದೆ. ಇದೇ ಕಾರಣಕ್ಕೆ EPB control TBMನಲ್ಲಿ ಅತ್ಯಂತ ಸೆನ್ಸಿಟಿವ್ ಕೆಲಸ. ಇಂಜಿನಿಯರ್ಗಳು ಪ್ರತಿ ಸೆಕೆಂಡ್ ಪ್ರೆಷರ್, ಮಣ್ಣು, ನೀರು ಎಲ್ಲವನ್ನೂ ಮಾನಿಟರ್ ಮಾಡುತ್ತಾರೆ. ಒಂದು ಸಣ್ಣ ತಪ್ಪು ಸಾವಿರಾರು ಕೋಟಿ ಪ್ರಾಜೆಕ್ಟ್ ನಾಶವಾಗಬಹುದು. TBM ಇಂಜಿನಿಯರಿಂಗ್ನಲ್ಲಿ ಇದು ಮೋಸ್ಟ್ ಕ್ರಿಟಿಕಲ್ ಮೊಮೆಂಟ್. ಇಲ್ಲಿ ಯಂತ್ರ ಮಾತ್ರ ಅಲ್ಲ, ಮಾನವನ ತೀರ್ಮಾನವೇ ಎಲ್ಲವನ್ನೂ ನಿರ್ಧರಿಸುತ್ತದೆ. TBM ಭೂಮಿಯೊಳಗೆ ಕೆಲಸ ಮಾಡ್ತಿದೆ ಎಂದರೆ ಅದು ಒಂಟಿಯಾಗಿ ಕೆಲಸ ಮಾಡಲ್ಲ. ಅದರ ಹಿಂದೆ ಭೂಮಿಯೊಳಗೆ ನಡೆಯುವ 24x7 supply city ಇದೆ. ಟನಲ್ ಒಳಗೆ ಸಣ್ಣ ಸಣ್ಣ ಸಪ್ಲೈ ಟ್ರೇನ್ಗಳು ನಿರಂತರವಾಗಿ ಓಡುತ್ತಿರುತ್ತವೆ. ಈ ಟ್ರೇನ್ಗಳು ತರುತ್ತವೆ ಭಾರೀ ಕಾಂಕ್ರೀಟ್ ಸೆಗ್ಮೆಂಟ್ಗಳು, ಸ್ಟೀಲ್, ಟೂಲ್ಸ್ ಮತ್ತು ಅವಶ್ಯ ಮಟೀರಿಯಲ್ಸ್. ಈ ಸರಕಳಿ ಒಂದು ಕ್ಷಣವೂ ನಿಲ್ಲಬಾರದು. ಒಂದು ನಿಮಿಷ ತಡವಾದರೂ ಪೂರಾ TBM ನಿಲ್ಲುತ್ತದೆ. ಇಲ್ಲಿ ಲಾಜಿಸ್ಟಿಕ್ಸ್ ಅಂದರೆ ಸಾಧಾರಣ ಕೆಲಸ ಅಲ್ಲ, ಇದು ಪ್ರಿಸಿಷನ್ ಟೈಮಿಂಗ್. ಮಣ್ಣು ಹೊರಹೋಗುತ್ತಿದೆ, ಹೊಸ ಸೆಗ್ಮೆಂಟ್ ಒಳಗೆ ಬರುತ್ತಿದೆ, TBM ಮುಂದೆ ಸಾಗುತ್ತಿದೆ, ಎಲ್ಲವೂ ಒಂದೇ ಲಯದಲ್ಲಿ. ಆದರೆ ಇದಷ್ಟೇ ಅಲ್ಲ, TBMಗೆ ಬೇಕಾಗುತ್ತದೆ ಹವಾ, ನೀರು ಮತ್ತು 11,000 ವೋಲ್ಟೇಜ್ ವಿದ್ಯುತ್. ಈ ಎಲ್ಲವೂ ದಪ್ಪ ಪೈಪ್ಗಳ ಮೂಲಕ ಯಂತ್ರದ ಒಳಗೆ ತಲುಪುತ್ತದೆ.
ಟನಲ್ ಒಳಗೆ ಆಕ್ಸಿಜನ್ ಇಲ್ಲದೆ ಒಂದು ನಿಮಿಷವೂ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ವೆಂಟಿಲೇಷನ್ ಸಿಸ್ಟಮ್ಸ್ ನಿರಂತರವಾಗಿ ತಾಜಾ ಗಾಳಿಯನ್ನು ಪಂಪ್ ಮಾಡುತ್ತವೆ. ಇದು ಕೇವಲ ಯಂತ್ರಕ್ಕೆ ಸಪ್ಲೈ ಅಲ್ಲ, ಇದು ಭೂಮಿಯೊಳಗೆ ಕೆಲಸ ಮಾಡುತ್ತಿರುವ ಮಾನವರ ಜೀವ ರಕ್ಷಣೆ. ಮೇಲೆ ನಗರ ಓಡುತ್ತಿರುತ್ತದೆ, ಕೆಳಗೆ ಇನ್ನೊಂದು ನಗರ ಮೌನವಾಗಿ ಕೆಲಸ ಮಾಡುತ್ತಿರುತ್ತದೆ. TBM ಒಂದು ಯಂತ್ರವಾದರೆ ಈ ಅಂಡರ್ಗ್ರೌಂಡ್ ಸಪ್ಲೈ ಚೈನ್ ಅದನ್ನು ಜೀವಂತವಿಟ್ಟುಕೊಳ್ಳುವ ನರವ್ಯೂಹ. TBM ಸಂಪೂರ್ಣ ಆಟೋಮ್ಯಾಟಿಕ್ ಯಂತ್ರ ಅಂತೆ ಕಾಣಬಹುದು, ಆದರೆ ನಿಜ ಹೇಳ್ಬೇಕಾದ್ರೆ ಇದನ್ನು ನಡೆಸೋದು ಒಬ್ಬ ಮಾನವ. ಈ ದೈತ್ಯ ಯಂತ್ರದ ಒಳಗೆ 24 ಗಂಟೆ ಒಬ್ಬ ಹೈಲಿ ಸ್ಕಿಲ್ಡ್ ಪೈಲಟ್ ಕ್ಯಾಬಿನ್ನಲ್ಲಿ ಕುಳಿತಿರುತ್ತಾನೆ. ಅವನು ಕಾರ್ ಚಾಲಕನಲ್ಲ, ಅವನು ಭೂಮಿಯೊಳಗಿನ ಕಮಾಂಡರ್. ಅವನ ಕೆಲಸ ಭೂಮಿಯ ಸ್ವಭಾವ ಓದುವುದು. ಮುಂದೆ ಯಾವ ಮಣ್ಣು, ಸಾಫ್ಟ್ ಸಾಯಿಲ್ಲಾ ಅಥವಾ ಹಾರ್ಡ್ ರಾಕಾ? ಹಾರ್ಡ್ ರಾಕ್ ಬಂದರೆ ವೇಗ ಕಡಿಮೆ ಮಾಡಬೇಕು, ಇಲ್ಲ ಅಂದರೆ ಕಟರ್ ಹೆಡ್ ಹಾನಿಯಾಗುತ್ತದೆ. ಆದರೆ ಅತಿ ದೊಡ್ಡ ಅಪಾಯ ಅಲ್ಲಿ ಬರುತ್ತದೆ, ಕಟರ್ ಹೆಡ್ನ ದಂತಗಳು ಮುರಿದಾಗ. ಈ ದಂತಗಳು ಕಲ್ಲು ಕತ್ತರಿಸುತ್ತಾ ಹಾಳಾಗುತ್ತವೆ. ಅವು ಬದಲಾಯಿಸಬೇಕಾದರೆ ಇಂಜಿನಿಯರ್ಗಳು TBMನ ಮುಂಭಾಗದ ಒಳಗೆ ಹೋಗಲೇಬೇಕು. ಇದು ಸಾಮಾನ್ಯ ರಿಪೇರಿಯಲ್ಲ, ಅದು ಸ್ಪೇಸ್ ವಾಕ್ನಂತಹ ಮಿಷನ್. ಅಲ್ಲಿ ಆಕ್ಸಿಜನ್ ಇಲ್ಲ, ಗಾಳಿಯ ಒತ್ತಡ ಸಾಮಾನ್ಯಕ್ಕಿಂತ 3 ಪಟ್ಟು ಹೆಚ್ಚು. ಇದಕ್ಕೆ ಹೈಪರ್ಬ್ಯಾರಿಕ್ ಇಂಟರ್ವೆನ್ಷನ್ ಎಂದು ಕರೆಯುತ್ತಾರೆ. ಒಂದು ಸಣ್ಣ ತಪ್ಪು, ಒಂದು ತಪ್ಪಾದ ಚಲನೆ ಮಾನವನ ಜೀವಕ್ಕೆ ಅಪಾಯ. ಹೃದಯ, ಕಿವಿ, ಶ್ವಾಸ ಎಲ್ಲವೂ ಈ ಪ್ರೆಷರ್ಗೆ ತಡೆಯಬೇಕು. ಇಲ್ಲ ಅಂದರೆ ಇನ್ಸ್ಟಂಟ್ ಡೆತ್. ಆ ಕ್ಷಣದಲ್ಲಿ ಯಂತ್ರ ಅತಿ ದೊಡ್ಡದಲ್ಲ, ಮಾನವನ ಧೈರ್ಯವೇ ಅತಿ ದೊಡ್ಡದು. ಭೂಮಿಯ ಮೇಲೆ ನಗರ ಸುರಕ್ಷಿತವಾಗಿ ನಿಂತಿದೆ ಅಂದರೆ ಅದರ ಹಿಂದೆ ಭೂಮಿಯೊಳಗೆ ಈ ಅಪಾಯವನ್ನು ಎದುರಿಸುವ
ನಿಜವಾದ ಹೀರೋಗಳಿದ್ದಾರೆ. ಇದು TBM ಕಥೆಯ ಅತ್ಯಂತ ಡೇಂಜರಸ್ ಚಾಪ್ಟರ್. ಟನಲ್ ಅಂದ್ರೆ ಯಾವಾಗ್ಲೂ ನೇರವಾಗಿರ್ಬೇಕು ಅಂತಲ್ಲ. ನಗರದ ಕೆಳಗೆ ರಸ್ತೆಗಳು ತಿರುಗುತ್ತವೆ, ಮೆಟ್ರೋ ಲೈನ್ಗಳು ಅದೇ ರೀತಿ ಕರ್ವ್ ತೆಗೆದುಕೊಳ್ಳೇಬೇಕು. ಆದರೆ ಭೂಮಿಯೊಳಗೆ ಕರ್ವ್ ಮಾಡೋದು ಇಂಜಿನಿಯರಿಂಗ್ನಲ್ಲೇ ಅತ್ಯಂತ ಕಷ್ಟದ ಕೆಲಸಗಳಲ್ಲಿ ಒಂದು. ಇಲ್ಲಿ TBM ಬಳಸುತ್ತದೆ ಒಂದು ಸ್ಮಾರ್ಟ್ ತಂತ್ರ, ಟೇಪರ್ಡ್ ರಿಂಗ್ಸ್. ಈ ಕಾಂಕ್ರೀಟ್ ರಿಂಗ್ಗಳಲ್ಲಿ ಒಂದು ಬದಿ ಸ್ವಲ್ಪ ಚಿಕ್ಕದು, ಮತ್ತೊಂದು ಬದಿ ಸ್ವಲ್ಪ ದೊಡ್ಡದು. ಈ ಸಣ್ಣ ವ್ಯತ್ಯಾಸವೇ ಟನಲ್ಗೆ ನೈಸರ್ಗಿಕ ವಕ್ರತೆ ನೀಡುತ್ತದೆ. ಒಂದು ರಿಂಗ್, ಮತ್ತೊಂದು ರಿಂಗ್, ಪ್ರತಿ ರಿಂಗ್ ಸ್ವಲ್ಪ ಸ್ವಲ್ಪ ತಿರುಗಿದಂತೆ ಜೋಡಿಸಲಾಗುತ್ತದೆ. ಹೀಗೆ ಕಿಲೋಮೀಟರ್ಗಳಷ್ಟು ಉದ್ದದ ಸ್ಮೂತ್ ಕರ್ವ್ ಭೂಮಿಯೊಳಗೆ ರೂಪುಗೊಳ್ಳುತ್ತದೆ. ಆದರೆ ಈ ಟನಲ್ನ ನಿಜವಾದ ಶಕ್ತಿ ಇದರಲ್ಲಿ ಬಳಸುವ ಕಾಂಕ್ರೀಟ್ನಲ್ಲಿದೆ. ಇದು ಸಾಮಾನ್ಯ ಕಾಂಕ್ರೀಟ್ ಅಲ್ಲ, ಇದು ಹೈ ಗ್ರೇಡ್ M50 concrete. ಈ ಸೆಗ್ಮೆಂಟ್ಗಳನ್ನು ಸೈಟ್ನಲ್ಲಲ್ಲ, ಹೈಟೆಕ್ ಫ್ಯಾಕ್ಟರಿಯಲ್ಲಿ ಕಾಸ್ಟ್ ಮಾಡಲಾಗುತ್ತದೆ ಮತ್ತು ಸ್ಟೀಮ್ ಕ್ಯೂರಿಂಗ್ ಮೂಲಕ ಅತ್ಯಂತ ಬಲಿಷ್ಠ ಮಾಡಲಾಗುತ್ತದೆ. ಈ ಕಾಂಕ್ರೀಟ್ ಭೂಮಿಯ ಒತ್ತಡ ಮಾತ್ರವಲ್ಲ, ಬಾಂಬ್ ಬ್ಲಾಸ್ಟ್ ಪ್ರೆಷರ್ವನ್ನು ತಡೆಯುವ ಶಕ್ತಿಯಿದೆ. ಟನಲ್ನ ಸುರಕ್ಷತೆ ಈ ಸೆಗ್ಮೆಂಟ್ಗಳ ಮೇಲೆ ಪೂರ್ಣವಾಗಿ ಅವಲಂಬಿತವಾಗಿದೆ. ಒಂದು ದುರ್ಬಲ ರಿಂಗ್ ಪೂರಾ ಟನಲ್ಗೆ ಅಪಾಯ. ಅದಕ್ಕಾಗಿ ಪ್ರತಿ ಸೆಗ್ಮೆಂಟ್ ಮಿಲಿಮೀಟರ್ ಆಕ್ಯುರಸಿಯೊಂದಿಗೆ ಪರೀಕ್ಷಿಸಲಾಗುತ್ತದೆ. ಭೂಮಿಯ ಮೇಲೆ ನೀವು ಯಾವಾಗ್ಲೂ ಒಂದು ಸ್ಥಿರ ನಗರ ನೋಡ್ತೀರಾ, ಆದ್ರೆ ಅದರ ಕೆಳಗೆ ಈ ನಿಖರತೆ, ಈ ಕಾಂಕ್ರೀಟ್ ಮತ್ತು ಈ ಇಂಜಿನಿಯರಿಂಗ್ ನಿಶ್ಶಬ್ದವಾಗಿ ನಗರವನ್ನು ಹಿಡಿದುಕೊಂಡಿದೆ. TBM ಭೂಮಿಯೊಳಗೆ ಇಷ್ಟು ಭಾರೀ ಯಂತ್ರ ಚಲಿಸುತ್ತಿದ್ದರೂ ಮೇಲಿರುವ ನಗರಕ್ಕೆ 1 ಮಿಲಿಮೀಟರ್ ಕೂಡ ಹಾನಿಯಾಗಬಾರದು. ಇದೇ ಈ ಇಂಜಿನಿಯರಿಂಗ್ನ ಅತಿ ದೊಡ್ಡ ಸವಾಲು. ಮೇಲೆ ಹೈರೈಸ್ ಬಿಲ್ಡಿಂಗ್ಗಳು, ರಸ್ತೆಗಳು, ಪೈಪ್ಲೈನ್ಗಳು, ಫೌಂಡೇಶನ್ಗಳು. ಒಂದು ಸಣ್ಣ ಕಂಪನವು ಬಿಲ್ಡಿಂಗ್ಗಳಿಗೆ ಕ್ರ್ಯಾಕ್ ತರುತ್ತದೆ. ಅದಕ್ಕಾಗಿ ಟನಲ್ ಮೇಲ್ಭಾಗದಲ್ಲಿ ಅನೇಕ ಸೆನ್ಸರ್ಗಳನ್ನು ಅಳವಡಿಸಲಾಗುತ್ತದೆ. ಈ ಸೆನ್ಸರ್ಗಳು ಪ್ರತಿ ಸೆಕೆಂಡ್ ಮಣ್ಣಿನ ಚಲನೆ, ಒತ್ತಡ ಮತ್ತು ಸಬ್ಸೈಡೆನ್ಸ್ ಅನ್ನು ಮಾಪನ ಮಾಡುತ್ತವೆ. 1 ಮಿಲಿಮೀಟರ್ ಬದಲಾವಣೆ ಕಂಡರೂ ಸಿಸ್ಟಮ್ ತಕ್ಷಣ ಅಲರ್ಟ್ ಕೊಡುತ್ತದೆ. ಅದರ ಜೊತೆಗೆ TBMನ ವೇಗ, ಪ್ರೆಷರ್ ಬ್ಯಾಲೆನ್ಸ್ ಮತ್ತು ಮಣ್ಣು ಹೊರಬರುವ ಪ್ರಮಾಣ ಎಲ್ಲವನ್ನೂ ರಿಯಲ್ ಟೈಮ್ನಲ್ಲಿ ಅಡ್ಜಸ್ಟ್ ಮಾಡಲಾಗುತ್ತದೆ. ಇದು ಸಾಧಾರಣ ತೋಡುವ ಕೆಲಸವಲ್ಲ, ಇದು ಶಸ್ತ್ರಚಿಕಿತ್ಸೆಯಂತಹ ನಿಖರತೆ. ಭೂಮಿಯೊಳಗೆ ಯಂತ್ರ ಕೆಲಸ ಮಾಡುತ್ತದೆ, ಭೂಮಿಯ ಮೇಲೆ ನಗರ ನಿಶ್ಚಲವಾಗಿ ನಿಂತಿರುತ್ತದೆ. ಜನರಿಗೆ ಕೆಳಗೆ ಏನು ನಡೆಯುತ್ತಿದೆ ಅಂತ ಗೊತ್ತಾಗುವುದೇ ಇಲ್ಲ. ಆದರೆ ಈ ನಿಶ್ಶಬ್ದ ಸ್ಥಿರತೆ ಹಿಂದೆ ಅತ್ಯಂತ ಅಡ್ವಾನ್ಸ್ಡ್ ಸೆನ್ಸರ್ಸ್, ಕಠಿಣ ಕ್ಯಾಲ್ಕ್ಯುಲೇಷನ್ಸ್ ಮತ್ತು ಮಾನವ ಬುದ್ಧಿಮತ್ತೆ ಕೆಲಸ ಮಾಡುತ್ತಿದೆ. ಇದೇ ಕಾರಣಕ್ಕೆ TBM engineering ಅನ್ನು ಝೀರೋ ಎರರ್ ಇಂಜಿನಿಯರಿಂಗ್ ಎಂದು ಕರೆಯಲಾಗುತ್ತದೆ. ಟನಲ್ ಸುರಕ್ಷಿತವಾಗಿ ಕಾಣಬಹುದು, ಆದ್ರೆ ಅತಿ ದೊಡ್ಡ ಅಪಾಯ ಅಲ್ಲಿ ಶುರುವಾಗೋದು ಬೆಂಕಿ ಹೊತ್ತಾಗ. ಭೂಮಿಯೊಳಗಿನ ಟನಲ್ನಲ್ಲಿ ಬೆಂಕಿ ಅಂದ್ರೆ ಅದು ಕೇವಲ ಜ್ವಾಲೆಯಲ್ಲ, ಅದು ಧೂಮ, ಉಸಿರುಗಟ್ಟುವಿಕೆ ಮತ್ತು ಪ್ಯಾನಿಕ್. ಅದಕ್ಕಾಗಿಯೇ ಟನಲ್ ವಿನ್ಯಾಸದಲ್ಲಿ ಫೈರ್ ಅಂಡ್ ವೆಂಟಿಲೇಷನ್ ಅತ್ಯಂತ ಮುಖ್ಯವಾದ ಭಾಗ. ಮೊದಲು ಸ್ಮೋಕ್ ಡಿಟೆಕ್ಷನ್. ಟನಲ್ನ ಪ್ರತಿ ಭಾಗದಲ್ಲೂ ಹೈ ಸೆನ್ಸಿಟಿವ್ ಸೆನ್ಸರ್ಗಳಿರುತ್ತವೆ. ಒಂದು ಸಣ್ಣ ಹೊಗೆ ಕಂಡರೂ ಸಿಸ್ಟಮ್ ತಕ್ಷಣ ಆಕ್ಟಿವೇಟ್ ಆಗುತ್ತದೆ. ಅದಾದ ಮೇಲೆ ಕಾರ್ಯಕ್ಕೆ ಬರುತ್ತದೆ ಟನೆಲ್ನ ನಿಜವಾದ ಜೀವ, ವೆಂಟಿಲೇಷನ್ ಸಿಸ್ಟಮ್. ಮೆಟ್ರೋ ಟ್ರೈನ್ ಓಡುತ್ತಿರುವಾಗ ಅದು ಒಂದು ಪಿಸ್ಟನ್ ತರಹ ಕೆಲಸ ಮಾಡುತ್ತದೆ. ಟ್ರೈನ್ ಮುಂದೆ ಸಾಗಿದಂತೆ ಹವೆಯನ್ನು ಮುಂದೆ ತಳ್ಳುತ್ತದೆ. ಹಳೆಯ ಹವೆ ಡ್ರಾಫ್ಟ್ ರಿಲೀಫ್ ಶಾಫ್ಟ್ಸ್ಗಳ ಮೂಲಕ ಮೇಲಿನ ರಸ್ತೆಗೆ ಹೊರಹೋಗುತ್ತದೆ. ಆದ್ರೆ ಟ್ರೈನ್ ನಿಂತಾಗ ಅಲ್ಲಿ ಕೆಲಸಕ್ಕೆ ಬರುತ್ತವೆ ಈ ಮಹಾಕಾಯ TVF fans. ಇವು ಮೆಟ್ರೋ ಟನಲ್ನ ಫೆಪ್ಹಿಸ್ಗಳು. ಇವು ತಾಜಾ ಹವೆಯನ್ನು ಒಳಗೆ ಎಳೆಯುತ್ತವೆ ಅಥವಾ ಅಗತ್ಯ ಬಂದಾಗ ಹೊರಗೆ ತಳ್ಳುತ್ತವೆ. ಇಲ್ಲಿ ಅತ್ಯಂತ ಕ್ರಿಟಿಕಲ್ ಕ್ಷಣ ಬೆಂಕಿ ಹೊತ್ತಾಗ.
ಧೂಮ ಪತ್ತೆಯಾದ ತಕ್ಷಣ ಫ್ಯಾನ್ಗಳ ದಿಕ್ಕು ಸ್ವಯಂಚಾಲಿತವಾಗಿ ರಿವರ್ಸ್ ಆಗುತ್ತದೆ. ಧೂಮವನ್ನು ಪ್ಯಾಸೆಂಜರ್ಗಳಿಂದ ದೂರಕ್ಕೆ ಎಳೆಯಲಾಗುತ್ತದೆ ಮತ್ತು ಸುರಕ್ಷಿತ ದಾರಿಯ ಕಡೆಗೆ ತಾಜಾ ಹವೆ ಹರಿಯುತ್ತದೆ. ಜನರಿಗೆ ಓಡಿ ಹೋಗಲು ಸಮಯ ಸಿಗುತ್ತದೆ. ಅದರ ಜೊತೆಗೆ ಟನಲ್ಗಳ ನಡುವೆ ಕ್ರಾಸ್ ಪ್ಯಾಸೇಜ್ಗಳಿರುತ್ತದೆ. ಒಂದು ಟನಲ್ನಲ್ಲಿ ಅಪಾಯ ಬಂದರೆ ಜನರು ಇನ್ನೊಂದು ಸುರಕ್ಷಿತ ಟನಲ್ಗೆ ಸರಾಗವಾಗಿ ಹೋಗಬಹುದು. ಇದು ಕೇವಲ ಡಿಸೈನ್ ಅಲ್ಲ, ಇದು ಜೀವ ಉಳಿಸುವ ಯೋಜನೆ. ಭೂಮಿಯೊಳಗೆ ನೀವು ಸುರಕ್ಷಿತವಾಗಿ ನಿಂತಿದ್ದೀರಾ, ಅದರ ಹಿಂದೆ ಈ ಮೌನವಾಗಿ ಕೆಲಸ ಮಾಡುವ ವೆಂಟಿಲೇಷನ್ ಇಂಜಿನಿಯರಿಂಗ್ ಇದೆ. ಟನಲ್ ನಿರ್ಮಾಣದಲ್ಲಿ ಕಲ್ಲು ಕತ್ತರಿಸುವುದು ಕಷ್ಟ, ಆದರೆ ಜೀವ ಉಳಿಸುವುದು ಅತ್ಯಂತ ದೊಡ್ಡ ಹೊಣೆಗಾರಿಕೆ. ಮೆಟ್ರೋ ಅಂದ್ರೆ ಕೇವಲ ಒಂದು ಸಾರಿಗೆ ವ್ಯವಸ್ಥೆ ಅಲ್ಲ, ಇದು ಒಂದು ನಗರದ ಜೀವ ರಕ್ತ ಸಂಚಾರ ವ್ಯವಸ್ಥೆ. ಒಂದು ಮೆಟ್ರೋ ರೈನ್ ರಸ್ತೆಯಿಂದ ಸಾವಿರಾರು ಕಾರುಗಳನ್ನು ತೆಗೆದುಹಾಕುತ್ತದೆ. ಅರ್ಥ ಏನು? ಟ್ರಾಫಿಕ್ ಕಡಿಮೆ, ಮಾಲಿನ್ಯ ಕಡಿಮೆ, ಸಮಯ ಉಳಿವು, ಇಂಧನ ಉಳಿವು. ಒಬ್ಬ ವ್ಯಕ್ತಿ ಮೆಟ್ರೋ ಬಳಸಿದರೆ ಅವನು ಕೇವಲ ಟಿಕೆಟ್ ಖರೀದಿಸಲ್ಲ, ಅವನು ನಗರದ ಭವಿಷ್ಯಕ್ಕೆ ಹೂಡಿಕೆ ಮಾಡುತ್ತಾನೆ. ಮೆಟ್ರೋ ಹಾದು ಹೋಗುವ ಜಾಗಗಳಲ್ಲಿ ಅಭಿವೃದ್ಧಿ ತಾನೇ ಬರುತ್ತದೆ. ಹೊಸ ಮನೆಗಳು, ಹೊಸ ವ್ಯಾಪಾರಗಳು, ಹೊಸ ಉದ್ಯೋಗಗಳು, ಪ್ರಾಪರ್ಟಿ ರೇಟ್ಗಳು ಏರುತ್ತವೆ, ಬಿಸ್ನೆಸ್ ಅವಕಾಶಗಳು ಹಲವಾರು ಪಟ್ಟು ಹೆಚ್ಚಾಗುತ್ತವೆ. ಪರಿಸರದ ದೃಷ್ಟಿಯಿಂದ ನೋಡಿದರೆ ಮೆಟ್ರೋ ಒಂದು ಸೈಲೆಂಟ್ ರೆವಲ್ಯೂಷನ್. ಕಡಿಮೆ ಕಾರ್ಬನ್, ಕಡಿಮೆ ಶಬ್ದ, ಹೆಚ್ಚು ಸಸ್ಟೈನಬಲ್ ನಗರ. ಆದ್ರೆ ಈ ಸ್ಟೀಲ್ ಮತ್ತು ಕಾಂಕ್ರೀಟ್ ಹಿಂದೆ ಒಂದು ದೊಡ್ಡ ತ್ಯಾಗ ಇದೆ. ಸಾವಿರಾರು ಇಂಜಿನಿಯರ್ಗಳು, ಕಾರ್ಮಿಕರು, ಟೆಕ್ನಿಷಿಯನ್ಗಳು ವರ್ಷಗಳ ಕಾಲ ಸೂರ್ಯನ ಬೆಳಕು ನೋಡದೆ ಭೂಮಿಯೊಳಗೆ ಕೆಲಸ ಮಾಡುತ್ತಾರೆ. ನಾವು ಒಂದು ಸ್ಟೇಷನ್ ದಾಟುವಾಗ ಯೋಚಿಸಲ್ಲ, ಆದರೆ ಅದರ ಹಿಂದೆ ಎಷ್ಟು ಅಪಾಯ, ಎಷ್ಟು ಲೆಕ್ಕಾಚಾರ, ಎಷ್ಟು ನಿದ್ರಾಹೀನ ರಾತ್ರಿ ಇದೆ ಅಂತ. ನಿಮ್ಮ ಕಾಲುಗಳ ಕೆಳಗೆ ನೀವು ಕಾಣದ ಒಂದು ಜಗತ್ತಿದೆ. ಅಲ್ಲಿ ಸೂರ್ಯನ ಬೆಳಕಿಲ್ಲ, ಆದರೆ ಮಾನವ ಬುದ್ಧಿಮತ್ತೆಯ ಬೆಳಕಿದೆ. ಒಂದು ಮಹಾ ಡ್ರಿಲ್ನಿಂದ ಆರಂಭಿಸಿ ಡ್ರೈವರ್ಲೆಸ್ ಟ್ರೈನ್ಗಳವರೆಗೆ ಮೆಟ್ರೋ ನಿರ್ಮಾಣ ಇಂಜಿನಿಯರಿಂಗ್ನ ಒಂದು ಮಾಸ್ಟರ್ ಕ್ಲಾಸ್. ಈ ಟನಲ್ಗಳು ಕೇವಲ ಕಾಂಕ್ರೀಟ್ ಅಲ್ಲ, ಇವು ಮಾನವನ ಧೈರ್ಯ, ಶ್ರಮ ಮತ್ತು ವಿಜ್ಞಾನದ ಫಲ. ನೀವು ಮೆಟ್ರೋ ಕಾರ್ಡ್ ಸ್ವೈಪ್ ಮಾಡಿದಾಗ ಒಂದು ಸೆಕೆಂಡ್ ಯೋಚಿಸಿ, ಈ ಪ್ರಯಾಣದ ಹಿಂದೆ ಎಷ್ಟು ಅಪಾಯ, ಎಷ್ಟು ಲೆಕ್ಕಾಚಾರ, ಎಷ್ಟು ನಿದ್ರಾಹೀನ ರಾತ್ರಿ ಇದೆ ಅಂತ. ನಗರಗಳು ಬೆಳೆಯುತ್ತವೆ, ಜನಸಂಖ್ಯೆ ಹೆಚ್ಚಾಗುತ್ತದೆ, ಸವಾಲುಗಳು ದೊಡ್ಡವಾಗುತ್ತವೆ. ಆದರೆ ಮಾನವನು ಅದಕ್ಕಿಂತ ದೊಡ್ಡದಾಗಿ ಯೋಚಿಸುತ್ತಾನೆ. ಇಂದು ಮೆಟ್ರೋ, ನಾಳೆ vacuum tunnels, hyperloop, magnetic floating ಟ್ರೈನ್ಗಳು. ಬಹುಶಃ ಮುಂದಿನ ಪೀಳಿಗೆ ಟ್ರ್ಯಾಕ್ಗಳ ಮೇಲಲ್ಲ, ಗಾಳಿಯಲ್ಲಿ ಪ್ರಯಾಣ ಮಾಡಬಹುದು. ಇದು ಕೇವಲ ಸಾರಿಗೆ ಕಥೆಯಲ್ಲ, ಇದು ಮಾನವ ಸಾಮರ್ಥ್ಯದ ಕಥೆ. ಮುಂದಿನ ಮೆಗಾ ಪ್ರಾಜೆಕ್ಟ್ ಯಾವುದು ಮಾಡಬೇಕು? ಕಮೆಂಟ್ನಲ್ಲಿ ತಿಳಿಸಿ. ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಬರುತ್ತೇನೆ ಮತ್ತೊಂದು ಇಂಜಿನಿಯರಿಂಗ್ ವಂಡರ್ ಜೊತೆ.